ಪಂಚಾಯಿತಿಯ ಮಿಂಜನಹಳ್ಳಿ ಶಕ್ತಿಗಳು ಮತ್ತು ಹನುಮನಹಳ್ಳಿ ಪಂಚಾಯಿತಿ ಭೀಮಾಪುರ ಶಕ್ತಿಗಳು ಓಂ ಶಕ್ತಿ ಮಾಲೆ ಧರಿಸಿ ಮೇಲ್ಮಲ್ಲತ್ತೂರಿಗೆ ಹೊರಡಲು ಅವರು ಶುಭ ಶುಭ ಹಾರೈಸುತ್ತಾ, ಈ ಬಸ್ಸುಗಳ ವ್ಯವಸ್ಥೆ ಮಾಡಿಕೊಟ್ಟಂತ ನಮ್ಮ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣವ್ರಿಗೆ ಇನ್ನೊಂದು ಸಕಲ ಐಶ್ವರ್ಯ ಆರೋಗ್ಯ ಕೊಟ್ಟು ಇನ್ನಷ್ಟು ಈ ತರ ವ್ಯವಸ್ಥೆ ಮಾಡಲು ಇನ್ನು ಸ್ವಲ್ಪ ಶಕ್ತಿ ಕೊಡಲು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಪುರ ಮತ್ತು ಊರುಕುಂಟೆ ಮಿಟ್ಟೂರು ಮಿಂಜೇನಹಳ್ಳಿಯವರು ಓಂ ಶಕ್ತಿ ಪರವಾಗಿ ಬಸ್ಗಳು ಹಾಕಬೇಕು ಅಂತ ನಮ್ಮ ರಘುಪತಿ ರೆಡ್ಡಿಗೆ ಹೇಳಿದ್ದಕ್ಕೆ, ಅಣ್ಣ ಈ ಸಲ ಅಷ್ಟು ತೊಂದರೆ ಆಗುವುದಿಲ್ಲ, ಒಂದೊಂದು ಬಸ್ ಹಾಕ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗೂ ನಮ್ಮ ಸಮೃದ್ಧಿ ಮಂಜಣ್ಣವರು ನಾವು ಹೇಳಿದ್ದಕ್ಕೆ ಏನೋ ನಮ್ಮ ಇದ್ದಾರೆ, ನಮ್ಮ ಶಿಷ್ಯರು ಅಂತ ನಮಗೆ ಗೌರವ ಕೊಟ್ಟಿದ್ದಾರೆ. ಅವರಿಗೆ ಐಶ್ವರ್ಯ, ಸಕಲ ಐಶ್ವರ್ಯ ಕೊಟ್ಟು ಇದು ಮಾಡಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಓಂ ಶಕ್ತಿ ಪರಾಶಕ್ತಿ. ಏನಿವತ್ತು ನಮ್ಮ ಭೀಮಾಪುರ ಮಿಂಜೇನಹಳ್ಳಿ ಎರಡೂ ಗ್ರಾಮದ ಶಕ್ತಿಗಳಿಗೆ ನಮ್ಮ ಜನಪ್ರಿಯ ಶಾಸಕರು, ಈ ತಾಲೂಕಿನ ಒಂಥರ ಎಲ್ಲ ಎಷ್ಟೋ ಜನ ಬಂದರು ಹೋದ್ರು ಶಾಸಕರು, ಇಂಥ ಕಾರ್ಯ ಮಾಡೋರು ಸಿಕ್ಕೋದು ಅಪರೂಪದಲ್ಲಿ ಅಪರೂಪ. ಯಾಕೆಂದ್ರೆ ಈಗ ಎಲ್ಲ ಸುಮಾರು ಜನ ಬಂದವರು ಚುನಾವಣೆ ಸಮಯದಲ್ಲಿ ಒಂದೆರಡು ದಿವಸ, ಒಂದು ವರ್ಷ ಇಲ್ಲ 6 ತಿಂಗಳು ಬಸ್ ಇದ್ರೆ ಮಠಕ್ಕೆ ಕೊಟ್ಬಿಟ್ರು, ಆಮೇಲೆ ಯಾರು ಇಲ್ಲ. ಇವ್ರೇನಾದ್ರೂ ಕೂಡ ಸೋತಿದ ಸಮಯದಲ್ಲಿ ಕೂಡ ಸತತವಾಗಿ ಕೊಟ್ಕೊಂಡ್ಬಂದ್ರು, ಗೆದ್ದ ಮೇಲೆ ಕೂಡ ಇರ್ಬೋದಾಗಿತ್ತು ಅವರು. ನಾನೇನ್ ಗೆದ್ದಿದ್ದೀನಿ, ಅಧಿಕಾರ ಇದೆ, ನಾನು ಯಾಕೆ ಮಾಡಬೇಕು ಅಂತ. ಆದ್ರೆ ಆ ಮನಸ್ಸಿಲ್ಲ. ಸತತವಾಗಿ ಏನ್ ಹೇಳಿದ್ರು ಆ ಮಾತು ಪ್ರಕಾರ ನಡ್ಕೊಂಡು ಮಾತು ಉಳಿಸ್ಕೊಂಡು ಇವತ್ತು ಕೂಡ ಈ ಶಕ್ತಿಗಳಿಗೆ ಈ ಒಂದು ಬಸ್ ಸೌಲಭ್ಯ ಕಲ್ಪಿಸ್ಕೊಟ್ಟಿದ್ದಾರೆ. ದೇವರು ಅವ್ರಿಗೂ ನಮಗೂ ನಿಮಗೂ ಎಲ್ರಿಗೂ ಒಳ್ಳೆಯದು, ಆರೋಗ್ಯ, ಐಶ್ವರ್ಯ, ಇನ್ನೂ ಹೆಚ್ಚು ಅಧಿಕಾರ ಕೊಟ್ಟು ಇಂಥ ಸೇವೆ ಮಾಡೋದಕ್ಕೆ ಇನ್ನ ಕೊಳ್ಳಿ ಅಂತ ಈ ಶಕ್ತಿಗಳ ಮುಖಾಂತರ ಅವ್ರಿಗೆ ನಾವು ಪ್ರಾರ್ಥಿಸ್ತಾ, ಅದೇ ತರ ಈ ಬಸ್ ಕಲ್ಪಿಸ್ಕೊಡ್ಬೇಕಾದ್ರೆ ಸುಮಾರು ಅಡೆತಡೆಗಳು ಬಂದರೂ ಕೂಡ ಇದನ್ನೆಲ್ಲ ಈ ಭಾಗದಲ್ಲಿ ನಮ್ಮ ತಾಲೂಕಿನಲ್ಲಿ ಏನ್ ಆಡಿದ್ದೀವೋ ಮಾತು ಉಳಿಸ್ಕೋಬೇಕು ಅಂತ ನಮ್ಮ ನಾಯಕರು ರಘುಪತಿ ಅಣ್ಣವ್ರು ಹಠ ಹಿಡಿದು ಎಲ್ಲರನ್ನೂ ಸೇರಿಸಿ ಎಲ್ಲಾ ಮುಖಂಡರನ್ನು ಒಟ್ಟುಗೂಡಿಸಿ ಶಾಸಕರ ಮೇಲೆ ಒತ್ತಡ ತಂದು ನಾವು ಕಳಿಸ್ಬೇಕು, ಮಾತು ಕೊಟ್ಬಿಟ್ಟಿದ್ದೀವಿ, ಯಾವುದೇ ಅಡೆತಡೆಗಳು ಬಂದರೂ ಕೂಡ ಆ ಶಕ್ತಿ ನಮ್ಮನ್ನು ಕಾಪಾಡ್ಕೊಂಡು ಬಂದಿದ್ದಾರೆ, ಮುಂದೆ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಈ ಸೌಲಭ್ಯ ಕಲ್ಪಿಸ್ಕೊಟ್ಟಿದ್ದಾರೆ. ಅದರಿಂದ ದೇವರು ಎಲ್ರಿಗೂ ಒಳ್ಳೇದ್ ಮಾಡ್ಲಿ, ನಮ್ಮ ತಾಲೂಕ್ಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ಬಿಟ್ಟು ಎಲ್ಲರಲ್ಲೂ ಪ್ರಾರ್ಥಿಸ್ತಾ ಈ ಒಂದೆರಡು ಮಾತು ಹೇಳೋದಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸ್ತಾ ಮಾತು ಮುಗಿಸ್ತಾ ಇದ್ದೀನಿ.
ಎಲ್ಲಾ ಶಕ್ತಿಗಳಿಗೂ ನಮಸ್ಕರಿಸುತ್ತಾ, ಅದೇ ರೀತಿ ನಮ್ಮ ಗುರುಶಕ್ತಿಗಳಿದ್ದಾರೆ, ಅವರು ಸತತವಾಗಿ ಆ ತಾಯಿಯ ಒಂದು ಸೇವೆಯನ್ನು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ನಮ್ಮ ತಾಲೂಕಿನಲ್ಲಿ ನಮ್ಮ ಶಾಸಕರು ಸಹ ಏನು ಹೋದ್ ಸಾರಿ ಮಾತಾಡಿದ್ರು ಚುನಾವಣೆ ಸಂದರ್ಭದಲ್ಲಿ, ಪ್ರತಿ ವರ್ಷ ಕಳಿಸ್ತೀನಿ ಅಂತ, ಅದೇ ರೀತಿ ಕಳ್ಸ್ಕೊಂಡ್ ಬಂದ್ರು. ಈ ಸಾರಿ ಸ್ವಲ್ಪ ತಡ ಮಾಡಿದ್ರು. ಕಾರಣ ಏನಂತಂದ್ರೆ, ತಾವೇನು ಮಾಲೆ ಹಾಕ್ತೀರಿ, ಎಲ್ಲರೂ ಸೇರ್ತೀರಿ, ಇಲ್ಲಿ ಜಾತಿ ಭೇದ ಮರೆತು ಎಲ್ಲರೂ ಸೇರ್ತೀರಿ. ಮಾಲೆ ಹಾಕಿ ಹೋಗಿ ಬಂದ ಮೇಲೂ ಸಹ ಅದೇ ರೀತಿ ಇರ್ಬೇಕಂತಕ್ಕಂಥದ್ದು ಎಲ್ರದ್ದು ಒಂದು ಭಾವನೆ. ಹೋದ್ ಸಾರಿ ಸ್ವಲ್ಪ ಸಣ್ಣ ಪುಟ್ಟ ಅಹಿತಕರ ಘಟನೆಗಳಾಗಿದ್ದರಿಂದ ಅವ್ರ ಮನ್ಸಿಗೆ ನೋವಾಗಿ ತಡ ಮಾಡಿದ್ರು. ಅದ್ ಬಿಟ್ರೆ ಬೇರೆ ಏನು ಬಸ್ ಕಳಿಸ್ಬಾರ್ದು ಅನ್ನೋದಿಲ್ಲ. ಆ ರೀತಿ ಅಂತಕ್ಕಂಥ ಒಂದು ಇದನ್ನ ಅವ್ರು ಮಾಡ್ಕೊಂಡ್ ಬಂದಿದ್ದಾರೆ. ಇವತ್ತು ತಾವೆಲ್ಲರೂ ಏನು ಭೀಮಾಪುರ ಮತ್ತು ಮಿಣಜೇನಹಳ್ಳಿ ಎರಡೂ ಗ್ರಾಮಗಳವರು ಆ ತಾಯಿ ದರ್ಶನಕ್ಕೆ ಹೋಗ್ತಾ ಇದ್ದೀರಿ. ನಿಮ್ಗೆ ಹುಬ್ಳಿ ಧಾರವಾಡ ಅವಳಿ ನಗರಗಳಿದ್ದಾವೆ. ಹಂಗೆ ನಮ್ಮ ಶಾರದಮ್ಮನವನು ಮಂಜಮ್ಮನವರು ಇವರು ಅವಳಿ ಜೋಳಿ ಅಕ್ಕ ತಂಗಿಯರು ಇದ್ದಂಗೆ ಅವರು ಎಲ್ಲ ಯಾವಾಗ ಹೋದ್ರು ಒಟ್ಟಿಗೆ ಹೋಗೋದು. ಇಲ್ಲಿ ಅದು ಒಳ್ಳೇದು. ಆ ರೀತಿಯ ಒಂದು ಸಂಬಂಧ ಆ ರೀತಿ ಬೆಳೆಸ್ಕೊಂಡು ಹೋಗ್ಬೇಕು, ಅದ್ರಲ್ಲಿ ತಪ್ಪೇನಿಲ್ಲ. ತಾವೆಲ್ಲರೂ ಏನು ಇವತ್ತು ಮಾಲೆ ಹಾಕಿದ್ದಾಗ ಎಷ್ಟು ನಾವು ನಿಷ್ಠೆಯಾಗಿರ್ತೀವಿ, ಮಾಲೆ ಹಾಕಿ ಬಂದ್ಮೇಲೂ ಅದೇ ರೀತಿ ಭಾವನೆ ನಮ್ಮಲ್ಲಿ ಇರ್ಬೇಕು. ಇವಾಗ ತಾವು ಯಾರೋ ಒಂದು ಹೇಳ್ತಾರೆ, ಅವರು ಒಂದು ಇಲ್ಲ ಏನು ಅಸೌಕರ್ಯ ಆಗ್ತದೆ, ಅದನ್ನ ಹೇಳಿದಾಗ ತಾವು ತಾಳ್ಮೆಯಿಂದ ಕೇಳ್ಬೇಕು. ಯಾಕಂದ್ರೆ ನಮ್ಮಲ್ಲಿ ಮಾಲೆ ಇದೆ ಅಂತಂದ್ರೆ ನಾವು ಆ ದೇವತೆ ನಮ್ಮ ಮೇಲೆ ಆವಾಹನೆ ಆಗಿದ್ದಾಳೆ ಅಂತಕ್ಕಂಥ ಭಾವನೆ ನಮ್ಮಲ್ಲಿ ಇರ್ಬೇಕಾಗುತ್ತೆ. ಅದರಿಂದ ಇವತ್ತು ತಾವೆಲ್ಲ ಏನು ಹೋಗ್ತಾ ಇದ್ರಿ, ಕ್ಷೇಮವಾಗಿ ಹೋಗಿ ಲಾಭವಾಗಿ ಬನ್ನಿ. ತಮ್ಮೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಬೇಡ್ಕೊಳ್ಳಿ. ಇದೇ ರೀತಿ ಸೇವೆಯನ್ನ ನಮ್ಮ ಶಾಸಕರು ಏನ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿ ನೀಡಿ ಈ ಸೇವೆ ಮಾಡುವಂತ ಭಾಗ್ಯ ಸಿಗ್ಲಿ ಅಂತ, ಇನ್ನೂ ಹೆಚ್ಚಿನ ಸೇವೆ ಕೊಡು ಅಂತ ಹೇಳ್ಬಿಟ್ಟು ಆ ತಾಯಿನಲ್ಲಿ ಬೇಡ್ಕೊಂಡ್ ಬನ್ನಿ. ಏನೇ ಮನಸ್ಸಲ್ಲಿ ತಮ್ಮಲ್ಲಿ ದ್ವೇಷ ಭಾವನೆ ಇದೆ ಅದನ್ನೆಲ್ಲ ಮರೆತು ನಾವೆಲ್ಲರೂ ಅಣ್ಣ ತಮ್ಮಂದ್ರ ಅಕ್ಕ ತಂಗಿರ ಅಂತ ಬಾಳೋಣ. ಇವತ್ತು ಈ ರೀತಿಯ ಒಂದು ಓಂ ಶಕ್ತಿ ಆಗ್ಬೋದು, ಅಯ್ಯಪ್ಪ ಸ್ವಾಮಿ ಆಗ್ಬೋದು, ಈ ತರ ಎಲ್ಲಾನು ನಮ್ಮಲ್ಲಿ ಆ ದೈವಿಕ ಭಾವನೆ ಬರ್ಲಿಲ್ಲ ಅಂದ್ರೆ ಈ ಮತಾಂತರಗಳೇನಿದ್ದಾರೆ ಅವ್ರಿಗೆ ಹೆಚ್ಚಿನ ಪ್ರೋತ್ಸಾಹ ನಾವೇ ಮಾಡ್ಕೊಟ್ಟಂಗಾಗುತ್ತೆ. ಇಂಥ ಕಾರ್ಯಗಳಾಗೋದ್ರಿಂದ ಆ ಮತಾಂತರ ಆಗೋದು ಕೂಡ ತಪ್ಪುತ್ತೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ತಿಳಿಸ್ತಾ, ತಾವೆಲ್ಲರೂ ಏನಿದ್ದೀರಿ ಭಕ್ತಿ ಭಾವದಿಂದ ಹೋಗಿ ಆ ತಾಯಿ ದರ್ಶನ ಮಾಡ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ತೇವೆ.